ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಭಾವಿಸ್ಕೊಂಡಿದ್ದೇನೆ. ಇವತ್ತು ಹೇಗಿದೆ ಹೇಳಿ, ಈಗ ಇವರಿಷ್ಟೇ ಅಲ್ಲ, ಪುರಿ ಜಗನ್ನಾಥನ ದೇವಾಲಯವನ್ನ ಪ್ರವೇಶ ಮಾಡೋದಕ್ಕೆ ಇಂದಿರಾ ಗಾಂಧಿ ಅವರು ಹೋದಾಗ, ಇಂದಿರಾ ಗಾಂಧಿ ಅವರು ಈ ದೇಶ ಕಂಡಂತಹ ಬಹಳ ಶಕ್ತಿಶಾಲಿ ಪ್ರಧಾನಮಂತ್ರಿಗಳು. ರಾಜಕೀಯ ಪಕ್ಷ ಬಿಟ್ಬಿಡಿ, ಒಬ್ರು ಅವರ ಹೆಸರು ಹೇಳ್ತಾರೆ, ಒಬ್ರು ಇಬ್ಬರ ಹೆಸರು ಹೇಳ್ತಾರೆ. ಈ ವೇದಿಕೆ ಮೇಲೆ ಬೇರೆ ಬೇರೆ ಪಕ್ಷದವರು ಇದ್ದಾರೆ, ವೇದಿಕೆ ಮುಂದ್ಗಡೆನೂ ಬೇರೆ ಬೇರೆ ಪಕ್ಷದವರು ಇದ್ದಾರೆ. ಅಂಬೇಡ್ಕರ್ನ ಇದಕ್ಕೆಲ್ಲ ಪಕ್ಷ ರಾಜಕೀಯಕ್ಕೆ ಬಳಸ್ಕೊಂಡ್ರೆ ಅದಕ್ಕಿಂತ ನೀಚವಾದ ಕೆಲಸ ಇಲ್ಲ ಅಂತ ನಂಬಂತವ್ ನಾನು. ಹಾಗಾಗಿ ಇಂದಿರಾ ಗಾಂಧಿ, ನಾನು ಹೇಳ್ತಾ ಇದ್ದೆ ನಮ್ಮ ಸ್ನೇಹಿತರಿಗೆ, ಒಂದು ಕಾಲದಲ್ಲಿ ಅಂಬೇಡ್ಕರ್ ಸ್ಪೆಲ್ಲಿಂಗ್ ಹೇಳದೆ ಇರೋರೆಲ್ಲ ಅಂಬೇಡ್ಕರ್ ಹೆಸರು ಹೇಳ್ತಾವ್ರೆ ಇವತ್ತು. ಅಂದ್ರೆ ಅಂಬೇಡ್ಕರ್ ಅವರನ್ನ ವೋಟ್ ಬ್ಯಾಂಕ್ ಮಾಡಬೇಡಿ. ಹಾಗೆ ಇಂದಿರಾ ಗಾಂಧಿ ಬಗ್ಗೆ ಹೇಳಕ್ ಇಷ್ಟಪಡ್ತೇನೆ. ಬಹಳ ಶಕ್ತಿಶಾಲಿ ಪ್ರಧಾನಿಯಾಗಿದ್ದಂಥವ್ರು. ಅವರು ಪುರಿ ಜಗನ್ನಾಥನ ದೇವಾಲಯ ಪ್ರವೇಶ ಮಾಡಕ್ ಹೋದಾಗ ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ಅಂತರ್ಧರ್ಮೀಯ ಮದುವೆ ಆಗಿದ್ಯಾ ಅಂತ. ಜೇಸುದಾಸ್ ಹೆಸರನ್ನು ನೀವೆಲ್ಲ ಕೇಳಿರ್ತೀರಿ. ಜೇಸುದಾಸು ಗುರುವಾಯೂರು ಕೃಷ್ಣನನ್ನ ಕುರಿತಂತೆ ಬಹಳ ಮಧುರ ಕಂಠದಿಂದ ಹಾಡುಗಳನ್ನ ಕಟ್ಟಿ ಹಾಡಿದ್ದಾರೆ ಅವರು. ಆದ್ರೆ ಯಾರು ಕೃಷ್ಣನನ್ನ ಕುರಿತಂತೆ ಹಾಡಿ ಹೊಗಳಿದ್ರೋ ಅವರನ್ನೇ ಗುರುವಾಯೂರು ದೇವಸ್ಥಾನದ ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಇದು ಈ ದೇಶದ ಸ್ಥಿತಿ ಇದು. ಆದ್ರೆ ಒಂದು ನನಗೆ ನೆನಪಿಗೆ ಬರುತ್ತೆ ಈ ಸಂದರ್ಭದಲ್ಲಿ, ಜೈಲ್ ಸಿಂಗ್ ಅಂತ ಒಬ್ಬ ರಾಷ್ಟ್ರಪತಿಗಳಿದ್ರು. ಅವರು ಏನ್ ಮಾಡಿದ್ರು, ಇಂದಿರಾ ಗಾಂಧಿ ಹೇಳಿದ್ರೆ ನಾನು ಕಸನ ಗುಡಿಸ್ತೀನಿ ಅಂದ್ಬಿಟ್ರು ಒಂದು ಕಾಲದಲ್ಲಿ, ಅಂದ್ರೆ ರಾಷ್ಟ್ರಪತಿ ಆಗಕ್ಕಿಂತ ಮುಂಚೆ. ಆದ್ರೆ ಬಹಳ ದೊಡ್ಡ ಜ್ಞಾನಿ ಅವರು. ಅವ್ರು ಹೇಳಿದ ಅದೊಂದು ಮಾತು ಅವರಿಗೆ ಬಹಳ ನಕಾರಾತ್ಮಕವಾದಂತಹ ಒಂದು ಇಮೇಜ್ ಅನ್ನ ಸೃಷ್ಟಿ ಮಾಡ್ತು ಅದು ಈ ದೇಶದ ಒಳಗಡೆ. ಆದ್ರೆ ಮನುಷ್ಯ ತೆಗೆದುಕೊಂಡು ಒಂದು ನಿರ್ಧಾರ ಇದೆಯಲ್ಲ, ಅದು ಈ ದೇಶದಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ, ಬುದ್ಧಿಜೀವಿಗಳಿಗೆ, ಸಾಹಿತಿಗಳಿಗೆಲ್ಲ ಮಾದರಿ ಆಗ್ಬೇಕು. ಆ ನಿರ್ಧಾರ ಯಾವುದು ಅಂತಂದ್ರೆ, ಅವರು ರಾಷ್ಟ್ರಪತಿಯಾಗಿದ್ದಾಗ ಇದೇ ಜಗನ್ನಾಥನ ದೇವಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಯಾರೋ ಹೇಳ್ತಾರೆ, ಈ ದೇವಾಲಯಕ್ಕೆ ಅಸ್ಪೃಶ್ಯರಿಗೆ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ. ಆಗ ಅವರೊಂದು ಮಾತು ಹೇಳ್ತಾರೆ, ಅಸ್ಪೃಶ್ಯರಿಗೆ ಪ್ರವೇಶವಿಲ್ಲದ ಈ ದೇವಾಲಯವನ್ನ ನಾನು ರಾಷ್ಟ್ರಪತಿಯಾಗಿ ಪ್ರವೇಶ ಮಾಡೋದಿಲ್ಲ ಅಂತ ವಾಪಸ್ ಹೋಗ್ತಾರೆ. ಈ ಧೀಮಂತಿಕೆಯನ್ನ ನಮ್ಮ ರಾಜಕಾರಣಿಗಳು ತೋರಿಸ್ಬೇಕು, ಈ ಧೀಮಂತಿಕೆಯನ್ನ ನಮ್ಮ ಬುದ್ಧಿಜೀವಿಗಳು ತೋರಿಸ್ಬೇಕು, ಸಾಹಿತಿಗಳು ತೋರಿಸ್ಬೇಕು. ವಿಶೇಷ ಅಂದ್ರೆ ನಮ್ಮೂರಲ್ಲಿ, ಈ ಬರಗೂರಲ್ಲಿ ಜಯಚಂದ್ರ ಅವ್ರಿಗೆ ಗೊತ್ತಿರುತ್ತೆ, ಚಿದಾನಂದ ಗೌಡ್ರಿಗೆ ಗೊತ್ತಿರುತ್ತೆ, ಗೋವಿಂದ ಕಾರಜೋಳ ಅವರು ಕೂತಿಲ್ಲ, ಅವ್ರು ಕೇಳಿಸ್ಕೊತಿದ್ದಾರೆ ಅನ್ಕೋತೀನಿ. ದೇವಸ್ಥಾನದ ಸಮಿತಿಲೆಲ್ಲ ದಲಿತರಿದ್ದಾರೆ ಈ ಊರಲ್ಲಿ, ಅಷ್ಟು ಸಾಮರಸ್ಯ ಇದೆ. ಅದು ಈಶ್ವರನ ದೇವಸ್ಥಾನ ಇರ್ಬೋದು, ಆಂಜನೇಯನ ದೇವಸ್ಥಾನ ಇರ್ಬೋದು. ಆದ್ರೆ ನಮ್ಮೂರು ದೇವಾಲಯ ಪ್ರವೇಶ ಮಾಡಬೇಕು ಅಂತೇಳಿ ಯಾರು ಚಳವಳಿ ಮಾಡಂಗಿಲ್ಲ. ಯಾಕೆಂದ್ರೆ ತನಗೆ ತಾನೇ ನಮ್ಮ ಊರಿನ ಜನ ದೇವಾಲಯ ಪ್ರವೇಶವನ್ನು ಮಾಡಿಸ್ಬಿಟ್ಟಿದ್ದಾರೆ. ಇದು ಮಾದರಿ ಆಗ್ಬೇಕು ನಮಗೆ ಅಂತ. ಇನ್ನೊಂದು, ನಾನು ಹೆಚ್ಚೊತ್ತು ಮಾತಾಡದೆ, ಯಾಕೆಂದ್ರೆ ಸಾಕಷ್ಟು ಸಮಯ ಆಗಿರೋದ್ರಿಂದ, ಅಂಬೇಡ್ಕರ್ ಅವರು 1949 ನವೆಂಬರ್ 25ನೇ ತಾರೀಕು ಸಂವಿಧಾನ ಸಭೆಯಲ್ಲಿ ಮಾತಾಡ್ತಾ ಪ್ರಜಾಪ್ರಭುತ್ವದ ಬಗ್ಗೆ ಮೂರು ಅಂಶಗಳನ್ನು ಹೇಳ್ತಾರೆ. ಒಂದು, ನಮಗೆ ಸಾಮಾಜಿಕ ಪ್ರಜಾಪ್ರಭುತ್ವ ಇರಬೇಕು, ಇನ್ನೊಂದು ಆರ್ಥಿಕ ಪ್ರಜಾಪ್ರಭುತ್ವ, ಇನ್ನೊಂದು ರಾಜಕೀಯ ಪ್ರಜಾಪ್ರಭುತ್ವ. ಅದರಲ್ಲೆಲ್ಲ ಬಹಳ ಮುಖ್ಯವಾದದ್ದು ಯಾವುದು ಅಂತಂದ್ರೆ ಸಾಮಾಜಿಕ ಪ್ರಜಾಪ್ರಭುತ್ವ ಬಹಳ ಮುಖ್ಯವಾದದ್ದು. ಆ ಸಾಮಾಜಿಕ ಪ್ರಜಾಪ್ರಭುತ್ವ ಅಂದ್ರೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತೆ. ಇದಿದ್ರೆ ಪ್ರಜಾಪ್ರಭುತ್ವ ಅಂತ ಹೇಳಿದ್ರು ಅಂಬೇಡ್ಕರ್. ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತೆ ಇರಬೇಕು, ಇದೇ ನಿಜವಾದ ಪ್ರಜಾಪ್ರಭುತ್ವ ಅಂದ್ರು. ನಮಗೆ ಸ್ವಾತಂತ್ರ್ಯ ಬಂದಿದೆ ನಿಜ, ಆದ್ರೆ ಎಲ್ಲ ಜನಕ್ಕೂ ಏನು ಸ್ವಾತಂತ್ರ್ಯ ಸಿಕ್ಕಿಲ್ಲ, ಅಸಮಾನತೆಯ ಕಾರಣಕ್ಕಾಗಿ ಅನುಭವಿಸಕ್ಕಾಗಿಲ್ಲ. ಹಾಗೆ ಸೋದರತೆ ಇದೆಯಲ್ಲ, ಆ ಸೋದರತೆಗೆ ಧಕ್ಕೆ ತರುವಂತ ಅನೇಕ ಘಟನೆಗಳು ನಡೀತಿರೋದನ್ನ ಬಹಳ ಹಿಂದಿನಿಂದ ನಾವು ನೋಡ್ತಿದ್ದೇವೆ. ಆದ್ರಿಂದ ನಮ್ಮಲ್ಲಿ ಸಮಾನತೆ ಬೇಕು, ಸ್ವಾತಂತ್ರ್ಯ ಬೇಕು, ಸೋದರತೆ ಬೇಕು. ಇನ್ನೊಂದು ಬಹಳ ಮುಖ್ಯವಾಗಿ ನಾವೆಲ್ಲ ತಿಳ್ಕೊಬೇಕಾಗಿರೋದು, ತಳ ಸಮುದಾಯದವರನ್ನೂ ಒಳಗೊಂಡಂತೆ ತಿಳ್ಕೊಳ್ಬೇಕಾಗಿರೋದು, ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಎಲ್ಲ ಜಾತಿಯವರನ್ನು ಒಳಗೊಂಡಂತೆ ನಾವು ಹೋರಾಟಗಳನ್ನ ಕಟ್ಟಿದ್ರೆ ಅದು ನಿಜವಾದ ಸ್ವಾತಂತ್ರ್ಯದ ಅನುಭವವನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಅಂದ್ರೆ ನೀವು ಏಕಾಕಿ ಆಗ್ಬೇಡಿ, ಎಲ್ಲರನ್ನೂ ಒಳಗೊಳ್ಳಿ. ಅಂಬೇಡ್ಕರ್ ಅವರು 1927 20ನೇ ತಾರೀಕು, ಬಹುಶಃ ಮಾರ್ಚ್ ಅಂತ ಕಾಣಿಸುತ್ತೆ, 20ನೇ ತಾರೀಕು ಮಹಾಡ್ ಸತ್ಯಾಗ್ರಹವನ್ನು ಮಾಡಿದಾಗ ಏನು ಚೌದಾರ್ ಕೆರೆ ಇತ್ತಲ್ಲ, ಅಲ್ಲಿ ಹೋಗಿ ನೀರನ್ನ ಸ್ಪರ್ಶ ಸಂದರ್ಭದ ಒಳಗಡೆ ಅವ್ರ ಮೇಲೆ ಹಲ್ಲೆ ನಡೆಯುತ್ತೆ. ಆದ್ರೆ ಅವರು ಯಾವತ್ತೂ ಹಲ್ಲೆಗೆ ಹಲ್ಲೆ ಉತ್ತರ ಅಂತ ಹೇಳಲಿಲ್ಲ, ಸೇಡಿಗೆ ಸೇಡು ಅಂತ ಹೇಳಲಿಲ್ಲ. ಇದು ಆದರ್ಶ ಆಗಬೇಕು. ಅಷ್ಟೇ ಅಲ್ಲ, ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ, ಆಗ ಅವ್ರ ಜೊತೆಯಲ್ಲಿ ಸಹಸ್ರ ಬುದ್ಧೆ ಮುಂದಾದಂಥವರಿದ್ರು, ಅವರೆಲ್ಲ ಮೇಲುಜಾತಿಯವರು. ಅಂಬೇಡ್ಕರ್ ಅವರು ಕೋಶಿ ಸತ್ಯಾಗ್ರಹ ಮಾಡಿದಾಗ, ಮಹಾಡ್ ಸತ್ಯಾಗ್ರಹ ಮಾಡಿದಾಗ ಅಂಬೇಡ್ಕರ್ ಅವರ ಜೊತೆ ಮೇಲ್ಜಾತಿಯವರು ಇದ್ರು ಅನ್ನೋದನ್ನ ಮೇಲ್ಜಾತಿಯವರು ತಿಳ್ಕೋಬೇಕು, ತಳ ಸಮುದಾಯದವರು ತಿಳ್ಕೋಬೇಕು. ಅಂಬೇಡ್ಕರನ್ನ ಉಳಿಸೋದು ಅಂತಂದ್ರೆ ಅವರನ್ನ ಒಂದು ಜಾತಿಗೆ ಮೀಸಲಾಗಿಡೋದಲ್ಲ, ಜಗಜೀವನ್ ರಾಮರಾವ್ ಅವರನ್ನ ಒಂದು ಜಾತಿಗೆ ಮೀಸಲಾಗಿಡೋದಲ್ಲ, ಅವರೆಲ್ಲ ಜಾತಿ ವಿಮೋಚನೆಗಾಗಿ ಪ್ರಯತ್ನ ಮಾಡಿದಂಥವರು. ಬಿ ಕೃಷ್ಣಪ್ಪನವರ ಹೆಸರನ್ನು ಇಲ್ಲಿರೋರು ಅನೇಕರು ಕೇಳಿರ್ತಾರೆ. ದಲಿತ ಸಂಘರ್ಷ ಸಮಿತಿಯನ್ನ ಕಟ್ಟಿದ ಮಹಾನ್ ಚೇತನ ಕರ್ನಾಟಕದಲ್ಲಿ ಬಿ ಕೃಷ್ಣಪ್ಪನವರು. 1974ರಲ್ಲಿ ಭದ್ರಾವತಿಲಿ ಅವರು ದಲಿತ ಸಂಘ ಅಂತ ಮಾಡಿದರು. ಅದೇ 1975ರಲ್ಲಿ ದಲಿತ ಸಂಘರ್ಷ ಸಮಿತಿ ಆಯಿತು.
ಅವರ ನೇತೃತ್ವದಲ್ಲಿ ಒಂದು ಹೋರಾಟ ನಡೆಯಿತು ಕೋಲಾರದಿಂದ ಬೆಂಗಳೂರುವರೆಗೆ. ಆಗ ಕಾಂಗ್ರೆಸ್ ಸರ್ಕಾರ ಇತ್ತು. ಶೇಷಗಿರಿಯಪ್ಪ ಅನ್ನುವಂಥ ಒಬ್ಬರ ಹತ್ಯೆ ಆಗಿತ್ತು. ಅನಸೂಯಮ್ಮ ಅನ್ನುವಂಥ ಒಬ್ಬ ಸೋದರಿ ಮೇಲೆ ಅತ್ಯಾಚಾರ ಆಗಿತ್ತು. ಇವತ್ತು ಸಹ ದಿನಕ್ಕೆ 3 ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆಯುತ್ತವೆ. ಒಂದು ದಿನದಲ್ಲಿ 86 ಜನ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಯುತ್ತವೆ ಅಂದರೆ ಕೇಂದ್ರ ಸರ್ಕಾರದ ಒಂದು ಸಂಸ್ಥೆಯ ಮಾಹಿತಿ ಹೇಳುತ್ತೆ. ಅವತ್ತು ಅನಸೂಯಮ್ಮನ ಮೇಲೆ ಅತ್ಯಾಚಾರ ನಡೆದಾಗ, ಶೇಷಗಿರಿಯಪ್ಪನ ಕೊಲೆ ಆದಾಗ ಅದಕ್ಕಾಗಿ ಕೋಲಾರದಿಂದ ಬೆಂಗಳೂರಿಗೆ ಒಂದು ಜಾಥಾ ಮಾಡಿದರು ಬಿ ಕೃಷ್ಣಪ್ಪನವರು. ಬಹಳ ಆದರ್ಶಮಯವಾದಂತಹ ಜಾಥಾ ಅದು. ಯಾಕೆ ಅಂತಂದ್ರೆ ಶೇಷಗಿರಿಯಪ್ಪ ಹುಟ್ಟಿನಿಂದ ಅಸ್ಪೃಶ್ಯ ಅಲ್ಲ, ಹಿಂದುಳಿದ ವರ್ಗಕ್ಕೆ ಸೇರಿದವರು. ಅನಸೂಯಮ್ಮ ಅಸ್ಪೃಶ್ಯರಲ್ಲ, ಹಿಂದುಳಿದ ವರ್ಗಕ್ಕೆ ಸೇರಿದವರು. ಅಂದ್ರೆ ದಲಿತ ಸಂಘರ್ಷ ಸಮಿತಿ ಹುಟ್ಟಿದಾಗ ಬಿ ಕೃಷ್ಣಪ್ಪನವರು ಹಾಕಿಕೊಟ್ಟ ದಾರಿ ಯಾವುದು ಅಂತಂದ್ರೆ, ತಳ ಸಮುದಾಯದವರಿಗೆ ವಿಮೋಚನೆ ಆಗಬೇಕು ಅನ್ನೋದು ನಮ್ಮ ಆದ್ಯತೆ ಆಗಿದ್ದಾಗಲೂ ಸಹ ಯಾರು ಶೋಷಣೆಗೊಳಗಾಗ್ತಾರೆ, ಯಾರು ಅನ್ಯಾಯಕ್ಕೊಳಗಾಗ್ತಾರೆ, ಅವರು ಪರವಾಗಿ ಹೋರಾಟ ನಡೆಸ್ತಕ್ಕಂಥದ್ದೇ ದಲಿತ ಸಂಘರ್ಷ ಸಮಿತಿಯ ಧ್ಯೇಯ ಅಂತ ತೋರಿಸಿಕೊಟ್ಟವರು ಬಿ ಕೃಷ್ಣಪ್ಪನವರು. ಇದು ಇವತ್ತಿಗೆ ನಮ್ಮ ಆದರ್ಶ ಆಗಬೇಕಾಗಿದೆ. ಯಾಕೆಂದ್ರೆ ನಾನು ಆರಂಭದಲ್ಲೇ ಹೇಳಿದಾಗೆ ನಾವು ವಿಂಗಡಣೆಗೊಳ್ತಿದ್ದೇವೆ. ಇದು ಕೇವಲ ಮೇಲ್ಜಾತಿ ಕೆಳಜಾತಿ ಅಂತಿಲ್ಲ, ಶೂದ್ರರಲ್ಲಿಯೇ ವಿಭಜನೆ ಇದೆ, ದಲಿತರಲ್ಲಿ ವಿಭಜನೆ ಇದೆ. ಇಂಥ ಸಂದರ್ಭದ ಒಳಗಡೆ ಅನ್ಯಾಯದ ವಿರುದ್ಧ, ಶೋಷಣೆಯ ವಿರುದ್ಧ ಹೋರಾಟ ನಡೆಸುವಾಗ ಎಲ್ಲರನ್ನೂ ಒಳಗೊಳ್ಳಬೇಕು ಅನ್ನೋದನ್ನ ಅಂಬೇಡ್ಕರ್ ತೋರಿಸ್ಕೊಟ್ಟಿದ್ದಾರೆ, ಜಗಜೀವನ್ ರಾಮ್ ತೋರಿಸ್ಕೊಟ್ಟಿದ್ದಾರೆ, ಬಿ ಕೃಷ್ಣಪ್ಪನವರು ತೋರಿಸ್ಕೊಟ್ಟಿದ್ದಾರೆ. ಆ ಆದರ್ಶವನ್ನ ನಾವೆಲ್ಲ ಅನುಸರಿಸೋದ್ರ ಮುಖಾಂತರ ಅವರಿಗೆ ಗೌರವ ಕೊಡೋಣ ಅಂತ ನಾನು ವಿನಂತಿಯನ್ನ ಮಾಡಿಕೊಳ್ತಾ ನನ್ನ ಕೆಲವು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.